ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಆಗಲಗುಪ್ಪೆ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸುಜಾತ ನಾಗರಾಜ್ ರವರು ಅವಿರೋಧವಾಗಿ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಸುಜಾತ ನಾಗರಾಜುರವರು ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಶ್ರೀನಿವಾಸ್ ಹಾಗೂ ಸೋಂಪುರ ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷರು ಗೋವಿಂದರಾಜು ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ ಅಭಿನಂದನೆ ಸಲ್ಲಿಸಿದರು. ಹಾಗೂ ಮುಂದಿನ ದಿನಗಳಲ್ಲಿ ಆಗಲಗುಪ್ಪೆ ಗ್ರಾಮ ಪಂಚಾಯಿತಿಯ ಮೂಲಭೂತ ಸಮಸ್ಯೆಗಳಿಗೆ ಸ್ಪಂದಿಸುತ್ತೇನೆ ಹಾಗೂ ಈ ಸಮಸ್ಯೆಗಳನ್ನು ಪರಿಶೀಲನೆ ಮಾಡಿ ಸರ್ಕಾರದಿಂದ ಬರುವ ಅನುದಾನವನ್ನ ತಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಸುಜಾತ ನಾಗರಾಜುರವರಿಗೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಹಾಗೂ ಸೋಂಪುರ ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷರು ಗೋವಿಂದರಾಜುರವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶುಭ ಹಾರೈಸಿದರು. ವರದಿ ಶೋಭಾ, ಬೆಂಗಳೂರು, prajapower news.
ಅದೆಲ್ಲ ಈಡೇರಿಸಿದವ್ರೆ. ಅವ್ರ ಮಾರ್ಗದರ್ಶನ ಏನಿತ್ತು ಅದರಂತೆ ನಡ್ಕೊಂಡು ಹೋಗಿದೆ. ಅವರು ಕೊಟ್ಟ ಮಾತು ತಪ್ಪಿಲ್ಲ. ನಾವು ಯಾವತ್ತು ಅರ್ಧ ರಾತ್ರಿನಲ್ಲಿ ಕರೆದ್ರು ಗೋವಿಂದರಾಜು ಅವ್ರಿಗೆ ಜೈ.
ಅವರು ಹಾಗೂ ನಮ್ಮ ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲರ ಸಹಕಾರ ಇವರಿಗೆ ಕೊಟ್ಟು ನಾವು ಮಾಡಿದೀವಿ, ಅವಿರೋಧ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈಗ ಎಷ್ಟು ಅವಧಿ ಉಳಿದಿದೆಯೋ ಆ ಅವಧಿಯಲ್ಲಿ ಬರಹಂತಹ ಮೂಲಭೂತ ಸೌಕರ್ಯಗಳನ್ನ ಅವರು ಅಷ್ಟರ ಮಟ್ಟಿಗೆ ಜಾಗೃತಿಗೆ ಬೇಗ ಬೇಗ ಮಾಡಿಸ್ಲಿ ಅಂತ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೋರ್ಕೊಂತಿದ್ದೀನಿ.
ಇವತ್ತು ಪಂಚಾಯತಿ ಅಧ್ಯಕ್ಷರ ಎಲೆಕ್ಷನ್ನು ನಡೀತಾ ಇದೆ. ಸುಜಾತ ಅವರು, ಸುಜಾತ ನಾಗರಾಜ್ ಅವರು ಅವಿರೋಧ ಅವಿರೋಧವಾಗಿ ಎಲ್ಲ ಸದಸ್ಯರು ಆಯ್ಕೆ ಮಾಡಿದ್ದೀವಿ. ಅವರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ, ಒಳ್ಳೆ ಮೂಲಭೂತ ಸೌಕರ್ಯ ಎಲ್ಲ ಕೊಡಿಸ್ಲಿ. ಅವರು ಅಲ್ಪ ಅವಧಿ ಅಷ್ಟೇ, ಅಷ್ಟು ಆ ಟೈಮ್ನಲ್ಲಿ ಏನೇನು ಕೊಡಿಸ್ತಾರೋ ಅದೆಲ್ಲನೂ ಒಳ್ಳೆ ರೀತಿಯಲ್ಲಿ ಕೊಡಿಸಿ, ಒಳ್ಳೆ ರೀತಿಯಲ್ಲಿ ಶ್ರದ್ಧೆಗೆ ಶ್ರದ್ಧೆಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಸದಸ್ಯರನ್ನು ಒಟ್ಟುಗೂಡಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮಸ್ಕಾರ.
ಯಾರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀರಾ?
ನಿಮ್ಮ ಹೆಸರು ಪರಿಚಯ?
ನಾವು ಲಕ್ಕೂರು ಸೆಕೆಂಡ್ ವಾರ್ಡ್ಲಿಂದ ಬಂದಿರೋದು, ಸುಜಾತ ನಾಗರಾಜ್ ಅಂತ. ಕಾಂಗ್ರೆಸ್ ಬೆಂಬಲ ಸರ್ಕಾರದಿಂದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀವಿ. ಗೋವಿಂದಣ್ಣರ ಅಧ್ಯಕ್ಷತೆ, Srinivasa Murthy M L A Srinivasa Murthy ಅವರ ಅಧ್ಯಕ್ಷತೆಯಿಂದ ಅಧ್ಯಕ್ಷರಾಗಿದ್ದೀವಿ. ಹಾಗೂ ನಮ್ಮ ಎಲ್ಲ ಸದಸ್ಯರ ಬೆಂಬಲದಿಂದ, ಸಹಕಾರದಿಂದ ಇವತ್ತು ಅಧ್ಯಕ್ಷ ಸ್ಥಾನದಲ್ಲಿ ಇದ್ದೀವಿ.
ತಮ್ಮ ಪರಿಚಯ ಮಾಡ್ಕೊಡಿ ಮೇಡಮ್.
ಸುಜಾತ ನಾಗರಾಜ್, ಲಕ್ಕೂರು.
ಮೇಡಮ್, ಕೆಲವೇ ದಿನಗಳಿದೆ, ಯಾವ ತರ ನೀವು ಕಾಮಗಾರಿ ಅಭಿವೃದ್ಧಿ ಮಾಡ್ಕೊಡ್ತೀರಾ ಅಂತ ತಾವು?
ಹೌದು. ಎಷ್ಟು ಸಮಯ ಇರುತ್ತೋ ಅಷ್ಟು ಸಮಯ ನಮ್ಮ ಎಲ್ಲ ಪಂ ಸದಸ್ಯರ ಸಮೂಹದಲ್ಲಿ ಏ ನಮ್ಮ ಕೈಲಾಗಿದ್ದು ಮಾಡ್ಕೊಡ್ತೀವಿ.
ಮೇಡಮ್, ಅವಿರೋಧ ಆಯ್ಕೆ ಮಾಡಿದ್ದ ಮತ್ತೆ ಎಷ್ಟು ಜನ ಸದಸ್ಯರಿಂದ ನೀವು?
ಹೌದು, ಅವಿರೋಧವಾಗಿ. ಹತ್ತೊಂಬತ್ತು ಜನ ಸದಸ್ಯರಿದ್ದೀವಿ.
ಹದಿನೈದು ಜನ.
ಹ್ಮ್.
ಹದಿನೈದು ಜನ, ಹದಿನೈದು.
ಹ್ಮ್.
ಹ್ಮ್.
ಎಮ್ ಎಲ್ ಎ ಶ್ರೀನಿವಾಸ್ ಅವರು, ಆಮೇಲೆ ಗೋವಿಂದಣ್ಣರು, ನಮ್ಮ ನಮ್ಮ ಪಂಚಾಯತಿ ಮೆಂಬರ್, ಎಲ್ಲ ಸದಸ್ಯರುಗಳಿಗೂ.
ಮೇಡಮ್, ತಾವು ಹೆಣ್ಮಗಳಾಗಿ ಆಯ್ಕೆ ಆಗಿದ್ದೀರಾ.
ಹ್ಮ್
ಅಭಿವೃದ್ಧಿಗಿರ್ಬೋದು ಮತ್ತೆ ಹೆಣ್ಮಕ್ಳಿಗಿರ್ಬೋದು, ಯಾವ ರೀತಿ ಒಂದು ಮುಂದಿನ ದಿನಗಳಲ್ಲಿ ಅನುದಾನ ತಂದು ಪಂಚಾಯತಿ ಅಭಿವೃದ್ಧಿಗೆ ಶ್ರಮಿಸ್ತೀರಾ ಮೇಡಮ್?
ಅದು ಹೆಣ್ಮಕ್ಳಿಗೆ ಏನೇ ಅಭಿವೃದ್ಧಿ ಅದು ಇದು ಬಂದ್ರು ಮಾಡ್ಕೊಡ್ತೀವಿ ನಾವು, ಅದಂದ್ರೆ ಸಹಕಾರ ಕೊಡ್ತೀವಿ.
ಬೇರೆ ಯಾರಾದ್ರೂ ಯಾರಾದ್ರೂ?
ಹಾಂ.
ಮೊಟ್ಟ ಮೊದಲನೇವರೆಗೆ ಶುಭಾಶಯವನ್ನು ಕೋರುತ್ತಾ, ನನ್ನ ಹೆಸರು ಕಲೀಮುಲ್ಲಾ, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ಇಲ್ಲಿ ನಮ್ಮ ಅಗಳಕುಪ್ಪೆ ಪಂಚಾಯತಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದನೂ ಬಸವರಾಯಪ್ಪರ ಕಾಲದಿಂದನೂ ಸಹ ಇವತ್ತರೆಗೂ ಕಾಂಗ್ರೆಸ್ ಪಂಚಾಯತಿಯಾಗಿ ಉಳ್ಕೊಂಡ್ಬಂದಿದೆ. ಇದಕ್ಕೆಲ್ಲ ಸಹಕಾರ ಏನಂದ್ರೆ ನಾಯಕತ್ವ ಗುಣ ಯಾರಿಗಿರುತ್ತೆ ಆ ಪಂಚಾಯತಿಲಿ ಮಾತ್ರ ಈ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗೋಕೆ ಸಾಧ್ಯ. ಅದು ಆ ಗೋವಿಂದಣ್ಣವ್ರ ಕಡೆಯಿಂದ ಆಗಿದೆ. ನಮ್ಮೆಲ್ಲ ಪಂಚಾಯತಿ ವ್ಯಾಪ್ತಿಲೂ ಎಲ್ಲ ಗ್ರಾಮಗಳಿಗೂ ಸಹ ಅವರು ಶಾಸಕರ ಅನುದಾನ ಆಗಿರ್ಬೋದು, ಜೆಡ್ ಪಿ ಆಗಿರ್ಬೋದು, ಟಿ ಪಿ ಅನುದಾನ ಆಗಿರ್ಬೋದು, ಯಾವುದೇ ಅನು ಅನುದಾನದಿಂದ ತಂದು ಎಲ್ಲ ಗ್ರಾಮಗಳಿಗೂ ಸಹ ಸಮನಾಗಿ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಇದು ಇವತ್ತು ಐದು ವರ್ಷನೂ ಸತತವಾಗಿ ಎಲ್ಲಾನು ಅಧ್ಯಕ್ಷರು ಅವಿರೋಧ ಆಗ್ಬೇಕಾದ್ರೆ ಸುಲಭದ ವಿಚಾರ ಅಲ್ಲ. ನಮ್ಮ ತಾಲೂಕಲ್ಲಿ ಈ ನಮ್ಮ ಪಂಚಾಯತಿ ಮಾದರಿ ಅಂತ ಹೇಳ್ಬಿಟ್ಟು ಹೇಳೋಕೆ ಇಷ್ಟಪಡ್ತೀವಿ ಮೇಡಮ್.
ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಾನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಮ್ಮ ಅಂತ. ನಮ್ಮ ಪಂಚಾಯಿತಿ ಅವಿರೋಧವಾಗಿಯೇ ಆಯ್ಕೆ ಕೊಂಡು ಆಯ್ಕೆ ಆಗೊಂಡು ಬಂದಿದೆ. ಐದು ವರ್ಷದಲ್ಲಿ ವಿರೋ ಅವಿರೋಧ ಯಾವುದೂ ಇಲ್ವೇ ವಿರೋಧ ಯಾವುದೂ ಇಲ್ವೇ ಇಲ್ಲ. ಅವಿರೋಧವಾಗಿ ಎಲ್ಲ ಆಯ್ಕೆ ಆಯ್ಕೊಂಡ್ ಆಯ್ಕೆ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಎಲ್ಲರೂ ತಮ್ಮ ತಮ್ಮ ಏನು ಟರ್ಮಲ್ಲಿ ಅವ್ರಿಗೆ ಬಂದು ಏನು ಅವ್ರ ಕೈಯಲ್ಲಿ ಸಾಧ್ಯನೋ ಅಷ್ಟನ್ನು ಪಂಚಾಯತಿಗೆ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಜನತೆಗೂ ಒಳ್ಳೆಯದಾಗಿದೆ. ಎಲ್ಲ ಕಾರ್ಯಗಳಲ್ಲೂ ಅವರು ಸಹಕಾರ ನೀಡಿ ನಮ್ಮ ಎಮ್ ಎಲ್ ಎ ಶ್ರೀನಿವಾಸ್ ಅವರು ಅವ್ರ ಕಡೆಯಿಂದ ನಮಗೆ ತುಂಬ ಸಪೋರ್ಟ್ ಸಿಗ್ತಾ ಇದೆ. ಮತ್ತು ಗೋವಿಂದರಾಜ್ ಅವರು ಅವ್ರ ಕ ಜಿಲ್ಲಾ ತಾಲೂಕು ಹೋಬಳಿ ಮಟ್ಟದಲ್ಲಿ ಒಬ್ಬ ಕಾಂಗ್ರೆಸ್ ಲೀಡ್ರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾವು ಅವ್ರ ಸೇವೆನೆಲ್ಲ ಸದುಪಯೋಗ ಪಡಿಸ್ಕೊಂಡು ಜನತೆಗೆ ನಮ್ಮ ಕೈಲಾಗಿದ್ದು ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ದೀವಿ. ಇನ್ನು ಮುಂದೆನೂ ಮಾಡ್ತಾನೆ ಇರ್ತೀವಿ. ಇದು ನಮ್ಮ ಒಂದು ಆಕಾಂಕ್ಷೆ ಆಕಾಂಕ್ಷೆ.